ನಮಸ್ಕಾರ ಸ್ನೇಹಿತರೆ, RRB ಯಲ್ಲಿ ಕೆಲಸ ಮಾಡಬೇಕೆಂದು ಆಸೆ ಇರುವ ಅಭ್ಯರ್ಥಿಗಳಿಗೆ ರೈಲ್ವೆ ನೇಮಕಾತಿ ಮಂಡಳಿ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕ್ವಾಲಿಫಿಕೇಶನ್ ಏನು, ಆಯ್ಕೆ ವಿಧಾನ ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆ ಹೆಸರು Railway Recruitment Board R R B. Total ಪೋಸ್ಟ್ಗಳ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು. ಉದ್ಯೋಗ ಸ್ಥಳ all India. Post name Assistant Loco Pilot, ಅಂದ್ರೆ ರೈಲು ಚಾಲಕ. ಮತ್ತು ಸ್ನೇಹಿತರೆ, ಇದರಲ್ಲಿ ರೈಲ್ವೆ ವಾರು ವಿವರ ನೋಡುವುದಾದರೆ zonal name Central Railway, total ಮುನ್ನೂರ ಎಪ್ಪತ್ತಾರು ಪೋಸ್ಟ್ಗಳು. ಈಸ್ಟ್ ಸೆಂಟ್ರಲ್ ರೈಲ್ವೆ ಏಳುನೂರು, ಈಸ್ಟ್ ಕೋಸ್ಟ್ ರೈಲ್ವೆ ಒಂದು ಸಾವಿರದ ನಾಲ್ಕುನೂರ ಅರವತ್ತೊಂದು, ಈಸ್ಟರ್ನ್ ರೈಲ್ವೆ ಏಳ್ನೂರ ಅರವತ್ತೆಂಟು, ನಾರ್ತ್ ಸೆಂಟ್ರಲ್ ರೈಲ್ವೆ ಐದುನೂರ ಎಂಟು, ನಾರ್ತ್ ಈಸ್ಟರ್ನ್ ರೈಲ್ವೆ ನೂರು, ನಾರ್ತ್ ವೆಸ್ಟ್ ರೈಲ್ವೆ ನೂರ ಇಪ್ಪತ್ತೈದು, ನಾರ್ತನ್ ರೈಲ್ವೆ ಐದುನೂರ ಇಪ್ಪತ್ತೊಂದು, ನಾರ್ತ್ ವೆಸ್ಟರ್ನ್ ರೈಲ್ವೆ ಆರುನೂರ ಎಪ್ಪತ್ತೊಂಬತ್ತು, ಸೌತ್ ಸೆಂಟ್ರಲ್ ರೈಲ್ವೆ ಒಂಬೈನೂರ ಎಂಬತ್ತೊಂಬತ್ತು, ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆ ಐದುನೂರ ಅರವತ್ತೆಂಟು, ಸೌತ್ ಈಸ್ಟರ್ನ್ ರೈಲ್ವೆ ಏಳ್ನೂರ ತೊಂಬತ್ತಾರು, ಸೌಥರ್ನ್ ರೈಲ್ವೆ ಐದುನೂರ ಹತ್ತು, ವೆಸ್ಟ್ ಸೆಂಟ್ರಲ್ ರೈಲ್ವೆ ಏಳ್ನೂರ ಐವತ್ತೊಂಬತ್ತು, ವೆಸ್ಟರ್ನ್ ರೈಲ್ವೆ ಎಂಟುನೂರ ಎಂಬತ್ತೈದು, ಮೆಟ್ರೋ ರೈಲ್ವೆ ಕೋಲ್ಕತ್ತಾ ಎರಡು ನೂರ ಇಪ್ಪತ್ತೈದು. ಟೋಟಲ್ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಪೋಸ್ಟ್ಗಳು. ಹಾಗೆ ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಶನ್ ನೋಡುವುದಾದರೆ diploma, I T I ಮತ್ತು degree. ಮತ್ತು ವಯೋಮಿತಿ ನೋಡುವುದಾದರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತು ವರ್ಷ ಆಗಿರಬೇಕು. ಮತ್ತು ವಯೋಮಿತಿ ಸಡಿಲಿಕೆ ನೋಡುವುದಾದರೆ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ, O B C, N C L, ex serviceman, U R and E W S ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ, ex serviceman, O B C, N C L ಕ್ಯಾಂಡಿಡೇಟ್ಸ್ಗೆ ಆರು ವರ್ಷ, ex serviceman S C and S T ಕ್ಯಾಂಡಿಡೇಟ್ಸ್ಗೆ ಎಂಟು ವರ್ಷ. ಹಾಗೂ ಸ್ನೇಹಿತರೆ, ಅಪ್ಲಿಕೇಶನ್ ಫೀ ನೋಡುವುದಾದರೆ S C, S T, ex serviceman, female, transgender, minorities or E B C ಕ್ಯಾಂಡಿಡೇಟ್ಸ್ಗೆ ಎರಡು ನೂರ ಐವತ್ತು ರು, ಜನರಲ್ ಕ್ಯಾಂಡಿಡೇಟ್ಸ್ಗೆ ಐದು ನೂರು. ಪಾವತಿ ವಿಧಾನ ಆನ್ಲೈನ್. ಮತ್ತು ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ನೋಡುವುದಾದರೆ computer based test, document verification, medical examination and interview. ಹಾಗೂ ಸ್ನೇಹಿತರೆ, ಪ್ರಮುಖ ದಿನಾಂಕಗಳು ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹನ್ನೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದು. ಸಲ್ಲಿಸಿದ ಅರ್ಜಿಗಳಿಗೆ ಅರ್ಜಿ ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಹದಿಮೂರು ಮೇ ಎರಡ್ ಸಾವಿರದ ಇಪ್ಪತ್ತೈದು. ಅರ್ಜಿ ನಮೂನೆಯಲ್ಲಿ ತಿದ್ದುಪಡಿಗಳಿಗಾಗಿ ಮಾರ್ಪಾಡು ವಿಂಡೋ ದಿನಾಂಕಗಳು ಮತ್ತು ಮಾರ್ಪಾಡು ಶುಲ್ಕ ಪಾವತಿ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು. ಮತ್ತು ಸ್ನೇಹಿತರೆ, ಈ ಲಿಂಕ್ ಮೂಲಕ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರುತ್ತೇನೆ. ಮತ್ತು ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಯಾರಿಗೆ ಜಾಬ್ ಯಾರಿಗೆ ಜಾಬ್ನ ಅವಶ್ಯಕತೆ ಇದೆ, ದಯವಿಟ್ಟು ಅವರಿಗೆ ಈ ವಿಡಿಯೋನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.